Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಹಿಂದೂ ಪೌರಾಣಿಕ ಧಾರ್ಮಿಕ ಕಥೆಯಲ್ಲಿ ಕಂಡುಬರುವ ಕೌಂಡಿನ್ಯ ಮಹರ್ಷಿ ಧರ್ಮಶಾಸ್ತ್ರದ ವ್ಯಾಖ್ಯಾನಕಾರರಾಗಿಯೂ ಗಣಪತಿಯ ಉಪಾಸಕರಾಗಿ ವೈದಿಕ ಬೋಧಕರಾಗಿ ಕಂಡುಬರುತ್ತಾರೆ. ಕೌಂಡಿನ್ಯರ ವಿಷಯದ ಬಗ್ಗೆ ಅನೇಕ ಗ್ರಂಥಗಳಲ್ಲಿ ಉಲ್ಲೇಖವಾಗಿದ್ದು, ಇವರು ತೈತೀರಿಯ ಸಂಹಿತೆ, ಪಾಶುಪತ ಸೂತ್ರ ಹಾಗೂ ಕೌಂಡಿನ್ಯ ಶಿಕ್ಷಾ ಎಂಬ ಗ್ರಂಥಗಳ ರಚನೆಕಾರರಾಗಿರುತ್ತಾರೆ. ಕೌಂಡಿನ್ಯರ ಕುರಿತು ಅನೇಕ ರೀತಿಯ ವ್ಯಾಖ್ಯಾನಗಳಿದ್ದು, ಇದರಂತೆ ಒಬ್ಬ ಗೌತಮ ಬುದ್ಧನ ಅನುಯಾಯಿ ಅರ್ಹಂತರಾದ ಮೊದಲ ಕೌಂಡಿನ್ಯ ಎನ್ನುವ ಪ್ರತೀಕ ಅನ್ನುವಂಥದ್ದು ಅಭಿಪ್ರಾಯ ಇದೆ. ಆದರೆ ಹಿಂದೂ ಧರ್ಮಶಾಸ್ತ್ರದಲ್ಲಿ ಪುರಾಣಗಳಲ್ಲಿ ಕಂಡುಬರುವ ಈ ಕೌಂಡಿನ್ಯರು ಶಾಂಡಿಲ್ಯರ ಶಿಷ್ಯನೆಂತಲೂ ಅಗಸ್ತ್ಯ ಮಹರ್ಷಿಯ ವಂಶಸ್ಥರೆಂದು ತಿಳಿಯಲಾಗಿದೆ. ಅಗಸ್ತ್ಯರಿಂದ ಮೈತ್ರವರುಣ ವಂಶಸ್ಥರನ್ನು ಕುಂಡಿನ್ ಅಥವಾ ಕೌಂಡಿಲ್ಯ ಎನ್ನಲಾಗಿದೆ. ಸ್ಕಂದ ಪುರಾಣದ ಪ್ರಕಾರ ಎಲ್ಲ ಭಾರತೀಯರ 24 ಪ್ರವರಗಳಲ್ಲಿ ಇದು ಒಂದನ್ನು ಪ್ರತಿನಿಧಿಸುತ್ತೆ. ಧರ್ಮರಾಜನ ಆಸ್ಥಾನದಲ್ಲಿ ಕೌಂಡಿನ್ಯ ಎನ್ನುವ ಮಹರ್ಷಿಗಳಿದ್ದರೆಂದು, ಹಾಗೆಯೇ ಚರಕ ಸಂಹಿತೆ, ಬೃಹದಾರಣ್ಯಕ ಉಪನಿಷತ್ತು, ಶುಕ್ಲ ಯಜುರ್ವೇದ ಮೊದಲಾದವುಗಳಲ್ಲಿ ಕೌಂಡಿನ್ಯರ ಹೆಸರನ್ನು ಹಾಗೂ ಅವರ ಮಹತ್ವವನ್ನು ಉಲ್ಲೇಖಿಸಲಾಗಿದೆ. ಆತ್ಮೀಯರೇ, ಕೌಂಡಿನ್ಯರು ಕೋಲಾರ ಜಿಲ್ಲೆ ಮುಳಬಾಗಿಲಿನ ಪ್ರಸಿದ್ಧವಾದ ಕುರುಡುಮಲೆಯ ಬೆಟ್ಟದಲ್ಲಿ ತಪಸ್ಸನ್ನು ಆಚರಿಸುತ್ತಿದ್ದರೆಂದು, ಇದರ ಕೆಳಗಿರುವ ಕುರುಡುಮಲೆ ಕೃತಯುಗದಲ್ಲಿ ಪ್ರಸಿದ್ಧವಾದ ಗಣಪತಿಯನ್ನು ದೇವಾನುದೇವತೆಗಳು ಪ್ರತಿಷ್ಠಾಪಿಸಿದ್ದು, ಈ ಗಣಪತಿಯ ಆರಾಧನೆಯನ್ನು ಕೌಂಡಿನ್ಯ ಮಹರ್ಷಿಗಳು ಮಾಡುತ್ತಿದ್ದರೆಂದು, ಈಗಲೂ ಮಧ್ಯರಾತ್ರಿ ಸಮಯದಲ್ಲಿ ಅಗೋಚರವಾಗಿ ಕೌಂಡಿನ್ಯ ಮಹರ್ಷಿಗಳು ಗಣಪತಿಯ ಪೂಜೆಯನ್ನು ಮಾಡುತ್ತಾರೆಂಬ ದಂತಕತೆ ಇದೆ. ಅಲ್ಲದೆ ಈ ಬೆಟ್ಟದಲ್ಲಿ ಹುಟ್ಟುವ ಕೌಂಡಿನ್ಯ ನದಿಯ ಜನ್ಮಸ್ಥಳವಾಗಿದ್ದು, ಮಳೆಗಾಲದಲ್ಲಿ ಮಾತ್ರ ಇದರ ಹರಿವು ಇದ್ದು, ಆಂಧ್ರ ಪ್ರದೇಶದ ಚಿತ್ತೂರಿನಲ್ಲಿ ಇದರ ಉಪಸ್ಥಿತಿ ಕಂಡುಬರುತ್ತದೆ.
ಕೌಂಡಿನ್ಯ ಮಹರ್ಷರು ಈ ಹಿಂದೆ ಏಷ್ಯಾದ ಅನೇಕ ಕಡೆಗಳಲ್ಲಿ ರಾಜ್ಯಭಾರ ಮಾಡುತ್ತಿದ್ದರೆಂದು, ಹಾಗೆ ವಿಯೆಟ್ನಾಂನಲ್ಲಿಯೂ ಇವರ ಸಾಮ್ರಾಜ್ಯ ಆಳ್ವಿಕೆ ನಡೆಸುತ್ತಿದ್ದರೆಂದು ಕೆಲವು ವಿದ್ವಾಂಸರ ಅಭಿಪ್ರಾಯ. ಸ್ನೇಹಿತರೆ, ಅತ್ಯಂತ ಮುಖ್ಯವಾಗಿ ನಾವು ಕೌಂಡಿನ್ಯರನ್ನು ನೋಡೋದು ಎಲ್ಲಿ ಅಂತಂದರೆ ಗಣೇಶ ಪುರಾಣದಲ್ಲಿ ಬರುವಂತಹ ಒಂದು ಕತೆ. ಅಂದರೆ ಕೌಂಡಿನ್ಯರ ಪತ್ನಿಯ ಹೆಸರು ಆಶ್ರಯ ಅಂತ. ಅವಳು ಪ್ರತಿದಿನವೂ ಕೌಂಡಿನ್ಯ ಮಹರ್ಷಿಗಳು ತಮ್ಮ ಆಶ್ರಮದಲ್ಲಿನ ಗಣಪತಿಯ ಪೂಜೆಯನ್ನು ಮಾಡುವಾಗ ತಪ್ಪದೆ ದೂರ್ವೆಗಳಿಂದ ಅರ್ಚನೆಯನ್ನು ಮಾಡುತ್ತಿರುವುದನ್ನು ಕಂಡಂಥ ಅವರ ಪತ್ನಿ ಆಶ್ರಯ ಕೇಳ್ತಾಳೆ, ಈ ಹುಲ್ಲಿನಿಂದ ಏಕೆ ಗಣಪತಿಯನ್ನು ಪ್ರತಿದಿನ ಆರಾಧನೆ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾಳೆ. ಕೌಂಡಿನ್ಯ ಮಹರ್ಷಿಗಳು ಆ ದೂರ್ವೆಯ ಮಹತ್ವದ ಬಗ್ಗೆ ಅನೇಕ ಪುರಾಣದ ಕಥೆಗಳನ್ನು ಹೇಳ್ತಾರೆ. ಆದರೂ ಈ ಆಶ್ರಯಳಿಗೆ ನಂಬಿಕೆ ಬಂದಿಲ್ಲ ಅಂತ ಅವರಿಗೆ ಗೊತ್ತಾಗಿ ಅವರು ಹೇಳ್ತಾರೆ, ನೋಡು ಆಶ್ರಯ, ನಾನು ಇವತ್ತು ಗಣಪತಿಗೆ ಈ ಅರ್ಚನೆ ಮಾಡಿರುವಂಥ ಒಂದು ದೂರ್ವೆಯನ್ನು ನಿನಗೆ ಕೊಡ್ತಾ ಇದ್ದೀನಿ. ಇದನ್ನು ನೀನು ದೇವೇಂದ್ರನ ಹತ್ತಿರ ಹೋಗಿ ಇದರ ತೂಕಕ್ಕೆ ಸಮಾನವಾದಂತಹ ಬಂಗಾರವನ್ನು ಕೊಡಬೇಕು ಅಂತ ಕೇಳು ಅಂತ ಹೇಳ್ತಾರೆ. ಅವಳಿಗೆ ಆಶ್ಚರ್ಯ ಆಗತ್ತೆ. ಆದರೂ ಸಹ ಸರಿ ಅಂತ ಹೇಳಿ ಗಣಪತಿಗೆ ಪೂಜೆ ಮಾಡಿರುವಂಥ, ಅರ್ಚನೆ ಮಾಡಿರುವಂಥ ಒಂದು ದೂರ್ವೆಯನ್ನು ತೆಗೆದುಕೊಂಡು ಅವಳು ಸ್ವರ್ಗಲೋಕಕ್ಕೆ ಹೋಗ್ತಾಳೆ. ಅಲ್ಲಿ ದೇವೇಂದ್ರನ ಹತ್ತಿರ ನನಗೆ ಇದರ ತೂಕಕ್ಕೆ ಬಂಗಾರವನ್ನು ಕೊಡು ಅಂತ ಕೇಳ್ತಾಳೆ. ದೇವೇಂದ್ರನಿಗೂ ಆಶ್ಚರ್ಯ ಆಗತ್ತೆ. ತಾಯಿ, ಇದರ ಬದಲಿಗೆ ನೀವು ಎಷ್ಟು ಕೇಳ್ತೀರೋ ಅಷ್ಟು ಬಂಗಾರ ಕೊಡ್ತೇನೆ ಅಂತ ಹೇಳ್ತಾನೆ. ಆದರೆ ಆಶ್ರಯ ಹೇಳ್ತಾಳೆ, ನಮ್ಮ ಪತಿಯವರು ಇದರ ತೂಕಕ್ಕೆ ಸಮಾನವಾಗಿ ಬಂಗಾರವನ್ನು ತರಬೇಕು ಅಂತ ಹೇಳಿದ್ದಾರೆ. ಅಲ್ಲದೇನೆ ಈ ದೂರ್ವೆಯ ತೂಕಕ್ಕಿಂತ ನಮಗೆ ಹೆಚ್ಚು ಬೇಡ, ಕಡಿಮೆಯೂ ಬೇಡ ಅಂತ ಹೇಳ್ತಾಳೆ. ದೇವೇಂದ್ರ ಏನು ಮಾಡ್ತಾನೆ, ಕುಬೇರನನ್ನು ಕರೆಸ್ತಾನೆ. ಈ ಋಷಿ ಪತ್ನಿಯು ತಂದಿರುವ ದೂರ್ವೆಯ ತೂಕಕ್ಕೆ ಸಮಾನವಾದ ಬಂಗಾರವನ್ನು ಕೊಡು ಅಂತ ಹೇಳ್ತಾನೆ. ಕುಬೇರ ಏನು ಮಾಡ್ತಾನೆ, ಒಂದು ತಕ್ಕಡಿಯನ್ನು ತರಿಸ್ತಾನೆ. ಒಂದೆಡೆ ಗಣಪತಿಗೆ ಅರ್ಚಿಸಿದಂಥ ದೂರ್ವೆ, ಇನ್ನೊಂದು ತಟ್ಟೆಯಲ್ಲಿ ಬಂಗಾರ ಹಾಕ್ತಾನೆ. ಎಷ್ಟು ಬಂಗಾರ ಹಾಕಿದ್ರೂ ಅದು ದೂರ್ವೆಯ ತಟ್ಟೆ ಕೆಳಗಿಂದ ಮೇಲಕ್ಕೆ ಏಳೋದೇ ಇಲ್ಲ. ಅವನಿಗೆ ಆಶ್ಚರ್ಯ ಆಗತ್ತೆ. ಇಡೀ ಬಂಗಾರವನ್ನು ಅವನಲ್ಲಿ ಇರುವಂತಹದ್ದನ್ನೆಲ್ಲ ತಂದು ಆ ತಕ್ಕಡಿಯಲ್ಲಿ ಹಾಕಿದ್ರೂ ಅದು ಸಮಾನ ಆಗೋದೇ ಇಲ್ಲ. ಇದನ್ನು ನೋಡಿ ದೇವೇಂದ್ರ ಎಲ್ಲ ಹೆದರು ಬಿಡ್ತಾರೆ. ಮಾತು ಕೊಟ್ಬಿಟ್ಟಿದ್ದಾನೆ, ಈ ಒಂದು ದೂರ್ವೆಗೆ ತೂಕಕ್ಕೆ ಸಮಾನವಾಗಿ ನಾನು ಬಂಗಾರ ಕೊಡ್ತೇನೆ ಅಂತ. ಕೊನೆಗೆ ದೇವಾನು ದೇವತೆಗಳು, ದೇವೇಂದ್ರ ಎಲ್ಲರೂ ಹೋಗಿ ಆ ಬಂಗಾರ ಇತ್ತಲ್ಲ ಆ ತಕ್ಕಡಿಯಲ್ಲಿ ಹೋಗಿ ಕೂತ್ಕೊಳ್ತಾರೆ. ಆದರೂ ಸಹ ಒಂದೇ ಒಂದು ಸಣ್ಣ ದೂರ್ವೆ, ಅದರ ತೂಕಕ್ಕೆ ಅವರು ಬರೋದೇ ಇಲ್ಲ. ಇವರ ಕಷ್ಟಗಳನ್ನು ನೋಡಿ ತ್ರಿಮೂರ್ತಿಗಳು ಸಹ ಬಂದುಬಿಟ್ಟು ಬಂಗಾರ ಇಟ್ಟಿದ್ರಲ್ಲ ಆ ತಕ್ಕಡಿಯಲ್ಲಿ ಕೂತ್ಕೊಳ್ತಾರೆ. ಆದರೂ ದೂರ್ವೆಯ ತೂಕಕ್ಕೆ ಸಮಾನ ಆಗೋದಿಲ್ಲ. ಆಗ ಅಲ್ಲಿದ್ದವರಿಗೆಲ್ಲ ಗೊತ್ತಾಗತ್ತೆ, ಇದು ಗಣಪತಿಗೆ ಅರ್ಚನೆ ಮಾಡಿರುವಂಥ ಅತ್ಯಂತ ಪ್ರಿಯವಾದಂಥ ದೂರ್ವೆ, ಇದಕ್ಕೆ ನಾವು ಬೆಲೆ ಕಟ್ಟಕ್ಕೆಲ್ಲಾದರೂ ಆಗತ್ತಾ ಅಂತ ಹೇಳಿ ಅವರು ಶರಣು ಬರ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ದಂತಹ ಆಶ್ರಯಗಳಿಗೆ ಗೊತ್ತಾಗತ್ತೆ ಈ ದೂರ್ವೆಯ ಮಹತ್ವ ಏನು. ಒಂದು ದೂರ್ವೆಗೇನೆ ಇಷ್ಟು ಶಕ್ತಿ ಇರಬೇಕಾದ್ರೆ ನಮ್ಮ ಪತಿ ಋಷಿ ದಿನ ಎಷ್ಟು ದುರ್ವೆಗಳನ್ನು ಭಕ್ತಿಯಿಂದ ಅರ್ಚನೆ ಮಾಡ್ತಾರೆ, ಹಾಗಾದರೆ ಅದರ ಬೆಲೆ ಎಷ್ಟಿರಬಹುದು ಅನ್ನೋದು ಅವಳಿಗೆ ಗೊತ್ತಾಗತ್ತೆ. ಆಮೇಲೆ ಅವಳು ಸಹ ಆಶ್ರಮಕ್ಕೆ ಬಂದ ಮೇಲೆ ಪ್ರತಿದಿನ ದೂರ್ವೆಯ ಅರ್ಚನೆಯನ್ನು ಗಣಪತಿಗೆ ಮಾಡ್ತಾ ಇದ್ಲು. ಇದು ಗಣೇಶ ಪುರಾಣದಲ್ಲಿ ಉಲ್ಲೇಖ ಆಗಿದೆ. ಸ್ನೇಹಿತರೆ, ಕೌಂಡಿನ್ಯರನ್ನು ತೈತೀರಿಯ ಸಂಹಿತೆಯ ವ್ಯಾಖ್ಯಾನಕಾರರು ಅಂತ ಹೇಳಿ ಕರೆಯಲಾಗಿದೆ. ಅಲ್ಲದೆ ಅವರಿಗೆ ಧರ್ಮಶಾಸ್ತ್ರದ ಮೇಲೆ ಸಂಪೂರ್ಣವಾದಂಥ ಪ್ರಾವೀಣ್ಯತೆ ಇತ್ತು. ಅವರು ಕೌಂಡಿನ್ಯ ಶಿಕ್ಷಾ ಎಂಬ ಬೃಹತ್ ಕೃತಿಯನ್ನು ಈ ನ್ಯಾಯಶಾಸ್ತ್ರ ಧರ್ಮಶಾಸ್ತ್ರದ ಬಗ್ಗೆ ಬರೆದಿದ್ದಾರೆ. ಒಮ್ಮೆ ಕೌಂಡಿನ್ಯರು ಶಾಂತಿ ನೆಮ್ಮದಿಗಾಗಿ ಅಲೆದಾಟ ನಡೆಸಿದ್ರಂತೆ. ಕೊನೆಗೆ ತಿರುವನಂತಪುರದಲ್ಲಿರುವಂಥ ಅನಂತ ಪದ್ಮನಾಭ ವ್ರತವನ್ನು ಆಚರಿಸಿ ಶಾಂತಿ ನೆಮ್ಮದಿಯನ್ನು ಪಡೆದರು ಅಂತ ಹೇಳಲಾಗತ್ತೆ. ಸ್ನೇಹಿತರೆ, ಇನ್ನೊಂದು ವಿಚಾರ, ನಮ್ಮ ಪುರಾಣಗಳಲ್ಲಿ, ಹಿಂದೂ ಪುರಾಣಗಳಲ್ಲಿ ಮತ್ತು ಬೌದ್ಧ ಪುರಾಣಗಳಲ್ಲಿ ಹಾಗೂ ಜೈನ ಪುರಾಣಗಳಲ್ಲಿ ಕೌಂಡಿನ್ಯ ಅನ್ನುವಂಥ ಹೆಸರಿನ ಋಷಿಗಳನ್ನು, ತಪಸ್ವಿಗಳನ್ನು ಮತ್ತು ರಾಜರನ್ನು ಬಳಸ್ತಾರೆ. ಆದರೆ ನಾವು ಹೇಳ್ತಾ ಇರುವಂತಹ ಕೌಂಡಿನ್ಯ ಮಹರ್ಷಿ ನಮ್ಮ ಸನಾತನ ಧರ್ಮಕ್ಕೆ ಸಂಬಂಧಪಟ್ಟವರು. ಅಲ್ಲದೇ ಕೌಂಡಿನ್ಯರ ಗೋತ್ರ ಅನ್ನೋದು ಒಂದಿದೆ. ಇದು ಬ್ರಾಹ್ಮಣರಲ್ಲೂ ಇದೆ ಮತ್ತು ಆಂಧ್ರದಲ್ಲಿ ಗೌಡರು ಹಾಗೂ ಕಾಮತ್ತು ಮತ್ತು ಅನೇಕ ಜನಾಂಗದಲ್ಲಿ, ಹಿಂದೂ ಜನಾಂಗದಲ್ಲಿ ಈ ಕೌಂಡಿನ್ಯರ ಗೋತ್ರ ಕಂಡುಬರುತ್ತೆ. ಇದಕ್ಕೆ ಕೌಂಡಿನ್ಯರ ಬಗ್ಗೆ ಜಯಂತಿಯೂ ಇದೆ. ಇದನ್ನು ಸುಮಾರು ನಾಗರ ಪಂಚಮಿಯ ಆಜುಬಾಜಿನಲ್ಲಿ ಈ ಕೌಂಡಿನ್ಯ ಜಯಂತಿಯನ್ನು ದೇಶದ ಕೆಲವು ಕಡೆಯಲ್ಲಿ ಆಚರಿಸುವಂತಹ ರೂಢಿ ಇದೆ. ಸ್ನೇಹಿತರೆ, ಇನ್ನೊಂದು ವಿಚಾರ ಹೇಳೋದಾದರೆ, ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದಲ್ಲೂ ಸಹ ಈ ಕೌಂಡಿನ್ಯ ಗೋತ್ರದವರು ಬಹಳಷ್ಟು ಇದ್ದಾರೆ. ಅಂದರೆ ಇಲ್ಲೇ ನಿಮಗೆ ಅರ್ಥ ಆಗತ್ತೆ ಕೌಂಡಿನ್ಯ ಮಹರ್ಷಿಗಳ ಬಗ್ಗೆ ಮತ್ತು ಅವರ ಗೋತ್ರದ ಬಗ್ಗೆ, ಅವರ ವಂಶಾವಳಿಯ ಬಗ್ಗೆ ಬಹಳಷ್ಟು ವಿಚಾರಗಳು ಇದೆ ಅನ್ನುವಂಥದ್ದು. ನಮ್ಮ ಪ್ರಾಚೀನ ಮಹರ್ಷಿಗಳು ಋಷಿಗಳ ಮಾಲಿಕೆಯಲ್ಲಿ ನಾನು ಇವತ್ತು ಹೇಳ್ತಾ ಇರೋದೇನು ಅಂದರೆ, ಹಿಂದೂ ಸನಾತನ ಧರ್ಮದಲ್ಲಿ ವೈದಿಕ ಋಷಿಮುನಿಗಳು ಅಂದರೆ ನಮ್ಮ ಕೌಂಡಿನ್ಯ ಮಹರ್ಷಿಗಳು ಬರೆದಂತಹ ಸಂಹಿತೆ, ಸೂತ್ರಗಳು ಮತ್ತು ಇವರು ಉತ್ತಮ ಬರಹಗಾರರೂ ಆಗಿದ್ದರು ಮತ್ತು ವ್ಯಾಖ್ಯಾನಕಾರರೂ ಆಗಿದ್ದರು. ಅಂತಹ ಕೌಂಡಿನ್ಯ ಮಹರ್ಷಿಗಳು ನಮ್ಮ ಸನಾತನ ಧರ್ಮಕ್ಕೆ ನೀಡಿರುವಂತಹ ವಿಚಾರಧಾರೆ ಮತ್ತು ಗ್ರಂಥಗಳು ಅಮೂಲ್ಯವಾಗಿದೆ. ಸ್ನೇಹಿತರೆ, ಈಗ ಒಂದೇ ಹೆಸರಿನ ಅನೇಕ ಜನ ಬೇರೆ ಬೇರೆ ಧರ್ಮಗಳಲ್ಲಿ ಬರೋದರಿಂದ ಯಾರು ಏನು ಅನ್ನುವಂತಹ ಕೆಲವು ಸಂದಿಗ್ಧ ತೊಡಕುಗಳು ಉಂಟಾಗಬಹುದು. ಆದರೆ ನಾವು ಈಗ ಉಲ್ಲೇಖ ಮಾಡ್ತಾ ಇರುವಂಥದ್ದು ಹಿಂದೂ ಸನಾತನ ಧರ್ಮದಲ್ಲಿರುವಂತಹ ಮಹರ್ಷಿಗಳ ಪಟ್ಟಿಯಲ್ಲಿ ಬಂದಂತಹ ಕೌಂಡಿನ್ಯ ಮಹರ್ಷಿಗಳು. ಅವರ ಬಗ್ಗೆ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ನಾನು ಈಗ ತಮಗೆ ಸಲ್ಲಿಸಿದ್ದೇನೆ. ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮಹರ್ಷಿಗಳ ಬಗ್ಗೆ, ಹಿಂದೂ ಸನಾತನ ಧರ್ಮದ ಮಹರ್ಷಿಗಳ ಬಗ್ಗೆ ಅನೇಕ ವಿಚಾರಗಳನ್ನು ಈಗಾಗಲೇ ಮಂಡಿಸಿದ್ದೇನೆ. ತಾವು ಇದನ್ನು ನೋಡಿರಬಹುದು. ತಮ್ಮ ಪ್ರೋತ್ಸಾಹ ಬೆಂಬಲ ನಮಗಿರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.